ಗೋವಾದಲ್ಲಿ ಭೀಕರ ಅಗ್ನಿ ದುರಂತದಲ್ಲಿ 23 ಜನ ಸಜೀವ ದಹನ ಆಗಿದ್ದಾರೆ. ಉತ್ತರ ಗೋವಾದ ಆರ್ಪೋರದಲ್ಲಿರುವಂತಹ ನೈಟ್ ಕ್ಲಬ್ನಲ್ಲಿ ಒಂದು ಘಟನೆ ನಡೆದಿರೋದು. ನೈಟ್ ಕ್ಲಬ್ನಲ್ಲಿ ಬೆಂಕಿ ಹೊತ್ಕೊಂಡು 23 ಜನರ ದುರ್ಮರಣ. ಘಟನೆಯಲ್ಲಿ 50 ಜನರಿಗೆ ಗಾಯ ಆಗಿದೆ. ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಮಧ್ಯರಾತ್ರಿ ನೈಟ್ ಕ್ಲಬ್ನಲ್ಲಿ ಸಂಭವಿಸಿದಂತ ಅಗ್ನಿ ದುರಂತ. ಮಧ್ಯರಾತ್ರಿ 12 ಗಂಟೆ ಸುಮಾರಿಗೆ ನಡೆದಂತ ದುರ್ಘಟನೆ. ನೈಟ್ ಕ್ಲಬ್ನಲ್ಲಿ ಮೋಜು ಮಸ್ತಿಯಲ್ಲಿ ಇದ್ದಾಗ್ಲೇನೆ ಈ ಒಂದು ಅಗ್ನಿ ನರ್ತನ. 3 ಮಹಿಳೆಯರು, 20 ಪುರುಷರು, ಒಟ್ಟು 23 ಮಂದಿ ಸಾವನ್ನಪ್ಪಿರುವಂತದ್ದು ಈ ಒಂದು ಅವಘಡದಲ್ಲಿ. ಕ್ಲಬ್ನ ಅಡುಗೆ ಮನೆಯಲ್ಲಿ ಗ್ಯಾಸ್ ಸಿಲಿಂಡರ್ ಸ್ಫೋಟ ಸಂಭವಿಸಿ ಈ ಒಂದು ದುರ್ಘಟನೆ ಸಂಭವಿಸಿದೆ. ಈ ವೇಳೆ ಬೆಂಕಿ ಹರಡಿ ಕ್ಲಬ್ನ ಸಿಬ್ಬಂದಿ, ಪ್ರವಾಸಿಗರು ಸಾವನ್ನಪ್ಪಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಗೋವಾದಲ್ಲಿ ಭೀಕರ ಅಗ್ನಿ ದುರಂತ ಸಂಭವಿಸಿರೋದು, 23 ಜನ ಸಜೀವ ದಹನ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸಾವಿನ ಸಂಖ್ಯೆಯಲ್ಲಿ ಏರಿಕೆ ಆಗಬಹುದಾದ ಸಾಧ್ಯತೆ ಕೂಡ ಇದೆ. ಯಾಕಂದ್ರೆ 50 ಜನರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಕೆಲವರ ಸ್ಥಿತಿ ಗಂಭೀರವಾಗಿದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಇದೆ. ಅಲ್ಲಿನ ದೃಶ್ಯ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ ಎಷ್ಟರ ಮಟ್ಟಿಗೆ ಭೀಕರತೆ ಇತ್ತು, ಈ ಒಂದು ಬೆಂಕಿಯ ಕೆನ್ನಾಲಿಗೆ ಯಾವ ರೀತಿಯಾಗಿ ಆವರಿಸ್ಕೊಂಡಿತ್ತು ಅಂತ. ಮಧ್ಯರಾತ್ರಿ 12 ಗಂಟೆ ಸುಮಾರಿಗೇನೆ ಈ ಒಂದು ದುರ್ಘಟನೆ ಸಂಭವಿಸಿರೋದು. ಅಡುಗೆ ಮನೆಯಲ್ಲಿ ಇದ್ದಂಥ ಸಿಲಿಂಡರ್ ಬ್ಲಾಸ್ಟ್ ಆಗಿದೆ ಅನ್ನೋದನ್ನ ಪ್ರಾಥಮಿಕ ಹಂತದಲ್ಲಿ ಹೇಳಲಾಗ್ತಾ ಇದೆ. ಬಟ್ ತನಿಖೆ ಆಗ್ಬೇಕಾಗತ್ತೆ. ತನಿಖೆ ಆದ ನಂತರ ಸತ್ಯಾಂಶ ಏನಿದೆ ಅನ್ನೋದು ಗೊತ್ತಾಗತ್ತೆ. ಇದು ಉತ್ತರ ಗೋವಾದ ಆರ್ಪುರದಲ್ಲಿ ನಡೆದಿರುವಂತ ಘಟನೆ. ಇನ್ನು ಬೆಂಕಿ ನಂದಿಸೋಕೆ ಹರಸಾಹಸ ಪಟ್ಟಿದ್ದಾರೆ ಅಗ್ನಿಶಾಮಕ ದಳದವರು. ವಿಷಯ ಗೊತ್ತಾಗ್ತಾ ಇದ್ದ ಹಾಗೇನೆ ಸ್ಥಳಕ್ಕೆ ಆಗಮಿಸಿ ಬೆಂಕಿ ನಂದಿಸುವಂತ ನಿಟ್ಟಿನಲ್ಲಿ ಕಾರ್ಯಾಚರಣೆಯನ್ನ ಮಾಡಲಾಗಿತ್ತು.
रेस्टोरेंट कम क्लब है, वहाँ पे 12:04 पे पुलिस कंट्रोल रूम में इंफॉर्मेशन आई कि वहाँ कोई fire इंसिडेंट हुआ है और वहाँ इमीडिएटली पुलिस और फायर ब्रिगेड और एम्बुलेंस वगैरह सब ने रश किया उधर। तो अब फायर तो अंडर कंट्रोल है और वहाँ से डेड बॉडीज सारी निकाली गई हैं। तो उसमें टोटल जो डेथ काउंट है उसमें 23 है और इसमें जो ज़्यादातर जो बॉडीज मिली हैं वो नीचे जहाँ किचन है इसका रेस्टोरेंट का, वहाँ पे डेड बॉडीज ये मिली है। और अभी इस घटना के कारणों की जांच पुलिस करेगी और उसमें जो भी उसके कंक्लूजन निकल के आते हैं जांच के, उसके हिसाब से हम लोग इसमें एक्शन लेंगे।
तो इसमें कैसे हुआ था और इसमें क्या टूरिस्ट लोग था कि नहीं तो लोकल थे?
अभी इस बात की हम लोग पड़ताल कर रहे हैं कि इसमें कितने स्टाफ हैं, जो मैनेजमेंट है उसकी मदद से ये चीज़ करने की कोशिश कर रहे हैं कि इसमें कितने स्टाफ हैं और कितने।
ಗೋವಾದಲ್ಲಿ ಭೀಕರ ಅಗ್ನಿ ದುರಂತದಲ್ಲಿ ಮೃತರ ಸಂಖ್ಯೆ 25ಕ್ಕೆ ಏರಿಕೆ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಖುಷಿಯ ಅಲೆಯಲ್ಲಿ ಮಿಂದೇಳ್ತಾ ಇದ್ದವರು ಸಜೀವ ದಹನ ಆಗಿರೋದು. ದುರಂತದಲ್ಲಿ ಗಾಯಗೊಂಡಿರುವಂತಹ 50ಕ್ಕೂ ಹೆಚ್ಚು ಜನ ಮೇಲ್ನೋಟಕ್ಕೆ ಸಿಲಿಂಡರ್ ಸ್ಫೋಟಗೊಂಡಿರುವಂತಹ ಶಂಕೆಯನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಕಲರ್ಫುಲ್ ಲೈಫ್ ಎಂಜಾಯ್ ಮಾಡ್ತಾ ಇದ್ದಂತ ಪ್ರವಾಸಿಗರು, ಐಷಾರಾಮಿ ಲೈಫು, ಸ್ವರ್ಗದಂತಿದ್ದಂತ ನೈಟ್ ಕ್ಲಬ್, ಜಗಮಗಿಸ್ತಾ ಇದ್ದಂತ ಬೀಚ್ ನೈಟ್ ಕ್ಲಬ್ ಈಗ ಸುಟ್ಟು ಕರ್ಕಲಾಗಿ ಹೋಗಿದೆ. ನೋಡಿ, ಗೋವಾದಲ್ಲಿ ನೈಟ್ ಲೈಫ್ ಎಂಜಾಯ್ ಮಾಡೋದಕ್ಕೆ ಅಂತಾನೆ ಅನೇಕ ಮಂದಿ ಹೋಗ್ತಾರೆ. ಗೋವಾದಲ್ಲಿ ನೈಟ್ ಲೈಫ್ ತುಂಬಾ ಚೆನ್ನಾಗಿರುತ್ತೆ ಅನ್ನುವಂಥ ಕಾರಣಕ್ಕಾಗಿಯೇ ಅನೇಕರು ಹೋಗೋದಿದೆ. ಸೊ ಈ ಸಂದರ್ಭದಲ್ಲಿ ಎಲ್ಲ ಎಂಜಾಯ್ ಮಾಡ್ತಾ ಇದ್ರು. ಆಗ ಈ ಒಂದು ಅವಘಡ ಸಂಭವಿಸಿರುವಂಥದ್ದು. ಈ ದುರ್ಘಟನೆಯಲ್ಲಿ ಮೊದಲಿಗೆ 23 ಮಂದಿ ಸಾವನ್ನಪ್ಪಿದ್ದಾರೆ ಅನ್ನೋದನ್ನ ಹೇಳಲಾಗ್ತಾ ಇತ್ತು. ಆದ್ರೆ ಈಗ ಸಿಗ್ತಾ ಇರೋ ಮಾಹಿತಿಯ ಪ್ರಕಾರ ಸಾವಿನ ಸಂಖ್ಯೆಯಲ್ಲಿ ಏರಿಕೆ ಆಗಿದೆ. ಇನ್ನೂ ಇಬ್ಬರು ಸಾವನ್ನಪ್ಪಿರುವಂಥದ್ದು. ಇದೀಗ 25 ಮಂದಿ ಸಾವನ್ನಪ್ಪಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇನ್ನು ಸಾವಿನ ಸಂಖ್ಯೆಯಲ್ಲಿ ಮತ್ತು ಏರಿಕೆ ಆಗಬಹುದಾದ ಸಾಧ್ಯತೆ ಕೂಡ ಆಗಿದೆ. ಯಾಕಂದ್ರೆ 50 ಮಂದಿಗೆ ಗಂಭೀರವಾದಂಥ ಗಾಯಗಳಾಗಿರೋದು, ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ, ಟ್ರೀಟ್ಮೆಂಟ್ ಕೊಡಿಸುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಸದ್ಯ ಮೇಲ್ನೋಟಕ್ಕೆ ಸಿಗ್ತಾ ಇರುವಂತ ಮಾಹಿತಿ ಸಿಲಿಂಡರ್ ಸ್ಫೋಟ ಆಗಿರುವಂತದ್ದು. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ನೋಡಿ ಮೊದಲಿಗೆ ಯಾವ ರೀತಿಯಾಗಿತ್ತು ಈ ಒಂದು ಕ್ಲಬ್ ಅನ್ನೋದನ್ನ ನೋಡ್ತಾ ಇದ್ದೀರಾ. ಅದ್ಭುತವಾಗಿದೆ. ಹೈಫೈ ಲೈಫ್ ಯಾರೆಲ್ಲ ಬಯಸ್ತಾರೋ, ಕಲರ್ಫುಲ್ ಲೈಫ್ ಯಾರೆಲ್ಲ ಬಯಸ್ತಾರೋ, ವೀಕೆಂಡು ಅಥವಾ ನೈಟ್ ಲೈಫು ಅಂತ ಬಂದಾಗ ಜಗಮಗಿಸುವಂತ ಲೊಕೇಶನ್ ಬೇಕು ಅಂತ ಬಯಸ್ತಾ ಇರ್ತಾರೆ. ಸೊ ಅಲ್ಲಿಗೆ ಬುಕಿಂಗ್ ಮಾಡಿಕೊಂಡು ಬೇರೆ ಬೇರೆ ರಾಜ್ಯದಿಂದ ಪ್ರವಾಸಿಗರು ಬಂದಿದ್ದು ಕೂಡ ಉಂಟು. ಬಟ್ ಅದಾದ ನಂತರದ ದೃಶ್ಯ ನೀವು ನೋಡ್ತಾ ಇದ್ದೀರಾ, ಹೇಗೆ ಜಗಮಗಿಸ್ತಾ ಇದ್ದಂಥ ಕ್ಲಬ್ಬು ಆ ನಂತರ ಸುಟ್ಟು ಕರಕಲಾಗುವಂಥ ಹಂತಕ್ಕೆ ತಲುಪಿದ್ದನ್ನು ನೀವು ನೋಡ್ತಾ ಇದ್ದೀರಾ. ನೋಡಿ, ಯಾರು ಗೆಸ್ಸು ಮಾಡಿರ್ಲಿಲ್ಲ, ಎಲ್ಲ ನೈಟ್ ಲೈಫ್ ಎಂಜಾಯ್ ಮಾಡ್ತಾ ಇದ್ರು, ಅದರದ್ದೇ ಮೂಡ್ನಲ್ಲಿದ್ರು. ಆ ಸಂದರ್ಭದಲ್ಲಿ ಈ ಒಂದು ಅವಘಡ ಸಂಭವಿಸಿರೋದು. ಅಲ್ಲಿಂದ ಕೆಲವರು ಎದ್ನೋ ಬಿದ್ನೋ ಅಂತ ಹೊರಗೆ ಓಡ್ ಬಂದಿದ್ದಾರೆ ಜೀವ ಉಳಿಸ್ಕೊಳ್ಳೋದಕ್ಕೆ. ಕೆಲವರಿಗೆ ಗಂಭೀರವಾದಂಥ ಗಾಯ ಆಗಿದೆ, ಕೆಲವರು ಜಸ್ಟ್ ಪಾರಾಗಿದ್ದಾರೆ. ಆ ದೃಶ್ಯ ನೋಡಿ ಎಷ್ಟರ ಮಟ್ಟಿಗೆ ಆ ಕ್ಲಬ್ಬು ಜಗಮಗಿಸ್ತಾ ಇದೆ ಅಂತ. ಇಲ್ಲಿನ ಆಂಬಿಯನ್ಸ್ ಚೆನ್ನಾಗಿದೆ ಅಂತಾನೆ ಅನೇಕರು ಇಲ್ಲಿಗೆ ಬುಕಿಂಗ್ ಮಾಡ್ಕೊಂಡು ಹೋಗೋದು ಕೂಡ ಆಗಿದೆ. ಬೇರೆ ಬೇರೆ ರಾಜ್ಯದಿಂದ ಬಂದಂಥ ಪ್ರವಾಸಿಗರು ಕೂಡ ಇದ್ರು ಅನ್ನೋದನ್ನು ಹೇಳಲಾಗ್ತಾ ಇತ್ತು. ಟೋಟಲ್ ಆಗಿ ಎಷ್ಟು ಮಂದಿ ಇದ್ರು, ಏನು ಎತ್ತ ಇದೆಲ್ಲದ್ರ ಬಗ್ಗೆ ತನಿಖೆ ಆಗತ್ತೆ. ತನಿಖೆಯ ನಂತರ ಗೊತ್ತಾಗಲಿದೆ. ಮೃತರಲ್ಲಿ 4 ಜನ ಪ್ರವಾಸಿಗರು, 14 ಜನ ಸಿಬ್ಬಂದಿ, ಮೃತಪಟ್ಟ ಇನ್ನೂ 7 ಜನರ ಗುರುತೇ ಪತ್ತೆ ಆಗಿಲ್ಲ ಅಂತಂದ್ರೆ ಎಷ್ಟರ ಮಟ್ಟಿಗೆ ಸುಟ್ಟು ಹೋಗಿರಬಹುದು ಅನ್ನೋದನ್ನ ಯೋಚನೆ ಮಾಡಿ. 6 ಜನರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಬೆಂಕಿಯ ಅವಘಡಕ್ಕೆ ಇನ್ನೂ ಕಾರಣ ಏನು ಅನ್ನೋದು ನಿಖರವಾಗಿ ತಿಳಿದು ಬಂದಿಲ್ಲ.
ಮಾಧ್ಯಮ ಪ್ರಕಟಣೆ ಮೂಲಕ ಗೋವಾ ಪೊಲೀಸರು ಮಾಹಿತಿಯನ್ನ ಹಂಚ್ಕೊಳ್ತಾ ಇದ್ದಾರೆ. ಸಿಲಿಂಡರ್ ಬ್ಲಾಸ್ಟ್ ಅಂತ ಹೇಳ್ತಾ ಇದ್ರು, ಬಟ್ ಅದು ನಿಖರವಾಗಿ ಮಾಹಿತಿ ಅಲ್ಲ, ಕನ್ಫರ್ಮ್ ಮಾಡ್ತಾ ಇಲ್ಲ ಪೊಲೀಸ್ ಇಲಾಖೆಯಿಂದ. ಇನ್ನು ತನಿಖೆ ಆಗ್ಬೇಕು, ಅಲ್ಲಿವರೆಗೂ ಕನ್ಫರ್ಮ್ ಮಾಡೋದಕ್ಕಾಗಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಬಟ್ ಅಲ್ಲಿ ಇದ್ದಂತ ಜನರು ಆ ಸೌಂಡ್ಗೆ ಹೇಳ್ತಾ ಇರೋದು ಸಿಲಿಂಡರ್ ಬ್ಲಾಸ್ಟ್ ಆಗಿರ್ಬೋದು ಅಂತ, ಬಟ್ ಅದು ಕನ್ಫರ್ಮ್ ಇಲ್ಲ. ನಿಖರವಾಗಿ ತನಿಖೆ ಆದ ನಂತರ ಗೊತ್ತಾಗಲಿದೆ. ಮೃತಪಟ್ಟವರು ಇನ್ನೂ 7 ಮಂದಿ ಗುರುತೇ ಸಿಕ್ಕಿಲ್ವಂತೆ, ಎಲ್ಲಿಯವರು ಏನು ಎತ್ತ ಅಂತ.